टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹೇಳಿ ಸರ್, ಎಷ್ಟೊತ್ತಲ್ಲಿ ನೋಡಿದ್ರಿ?
ಹೇಳಮ್ಮ, ಏನಾಯ್ತು?
ಸುಮಾರು 4:20 ನೋಡಿ ಸರ್. 4:20ಲ್ಲಿ ಎಮ್ಮೆ ಬಿಟ್ಟಿದ್ದೆ ಇಲ್ಲಿ. ಅದು ಓಡಿಸ್ಕೊಂಡು ಹೋಗಿ ಬಂದಾಗ ಏನೋ ಮರದ್ದು ಇದ್ರ ಥರ ಕಾಣ್ತಾ ಅಷ್ಟೇ, ಸುಟ್ಟೋಗಿರೋ ಥರ. ಹತ್ರ ಜಾಸ್ತಿ ಹತ್ರನೂ ಹೋಗಲಿಲ್ಲ ನಾನು. ಸುಮಾರು ಒಂದು 30 ಅಡಿ 40 ಅಡಿಯಿಂದ ನೋಡಿ ನಾನು ನೋಡಿಬಿಟ್ಟು ಆಮೇಲೆ ಫೋನ್ ಮಾಡಿದೆ. ನಮ್ಮ ಫ್ರೆಂಡ್ಗೆ ಹೇಳ್ದೆ, ಅವರ ತಂದೆನ ಕರ್ಕೊಂಡು ಪೊಲೀಸವ್ರು ಕರ್ಕೊಂಡು ಬಂದರು.
ನೀವು ನೋಡಿದಾಗ ಸ್ಥಿತಿ ಹೇಗಿತ್ತು?
ಸ್ಥಿತಿ ಏನಂದರೆ ಫುಲ್ಲು ಕರ್ಕಲಾಗ್ಬಿಡಿತ್ತು, ಬೆಂದಿ ಅದು ಫುಲ್ಲು ಎಲ್ಲ ಬರ್ನಾಗ್ಬಿಡಿತ್ತು.
ಹ್ಞೂ ಹ್ಞೂ ಹಾಂ,
ಇದೆಲ್ಲ ನೋಡಿ ಹೇಳ್ತೀವಿ.
ಏನಾದರೂ ಏಟಾಗಿದೆಯಾ ಕುತ್ತಿಗೆ ಹತ್ರ ಏನಾದರೂ?
ಇಲ್ಲ, ಹತ್ರ ಅಷ್ಟು ಹತ್ರ ನಾನು ಹೋಗಲೇ ಇಲ್ಲ.
ಹಾಂ,
ಹತ್ರ ದೂರದಿಂದ ನಾನು ನೋಡಿಬಿಟ್ಟು ನಮ್ಮ ಹುಡ್ಗಂಗೆ ಹೇಳಿ ಅವ್ರ ತಂದೆ ಕರ್ಕೊಂಬಂದು ಅವ್ರ ಪೊಲೀಸವ್ರು ಕರ್ಕೊಂಬಂದು ತೋರಿಸಿದ್ರು ಅಷ್ಟೇ ಸರ್.
ಆ ಕಡೆ ಯಾರಾದರೂ ಕಿರ್ಚಾಡೋದು ನೀವು ಎಮ್ಮೆ ಮೇಯಿಸ್ಬೇಕಾದ್ರೆ?
ಇಲ್ಲ ಇಲ್ಲ, ಯಾರೂ ಇರಲಿಲ್ಲ, ಯಾರೂ ಇರಲಿಲ್ಲ.
ಹ್ಞೂ ಹ್ಞೂ ಈಗ ಈ ಕಡೆ ಯಾರಾದರೂ ಗಾಡಿ ಬರೋಂಥ ಓಡಾಡೋದಂತ ಏನು ನೀವು ಬೆಳಗ್ಗೆಯಿಂದ ಎಮ್ಮೆ ಮೇಯಿಸ್ಕೊಂಡಿದ್ರಿ ಈ ಕಡೆ?
ಇಲ್ಲ ಇಲ್ಲ, ಯಾರೂ ಇರಲಿಲ್ಲ, ಯಾರೂ ಇರಲಿಲ್ಲ. ಇಲ್ಲ, ಎಮ್ಮೆ ಮೇಯಿಸ್ಕೊಂಡಿರಲಿಲ್ಲ, ಬಿಟ್ಟಿದ್ವಿ ನಾವು. ಸಾಯಂಕಾಲ ಹೊಡ್ಕೊಂಡು ಹೋಗಿ ಬರ್ತೀವಲ್ಲ 4 ಗಂಟೆಗೆ, ಅವಾಗ ನೋಡಿದ್ವಿ ಅಷ್ಟೇ ಸರ್.
ಹಾಂ ಹಾಂ.
ಹ್ಞೂ.
ಆವಾಗ ನೀವು ನೋಡಿ ಯಾರಿಗೆ ಇನ್ಫಾರ್ಮ್ ಮಾಡಿದ್ರ?
ನಮ್ಮ ಫ್ರೆಂಡ್ಗೆ ಇನ್ಫಾರ್ಮ್ ಮಾಡಿದ್ವಿ. ಅವಾಗ ಅವರು ಅವ್ರ ತಂದೆಗೆ ಹೇಳಿ ಅವರು ಪೊಲೀಸವ್ರು ಕರೆದು ತೋರಿಸಿದ್ರು.
ಎಷ್ಟು ಏಜ್ ಇರ್ಬೋದು ಆ ಹುಡುಗಂದು?
ಸುಮಾರು ಒಂದು 11 12 ವರ್ಷ ಇರ್ಬೋದು, 12 13 ವರ್ಷ ಇರ್ಬೋದು.
ಹಾಂ, ಅಕ್ಕಪಕ್ಕ ಏನಾದರೂ ಸಿಕ್ಕಿತ್ತಾ ಬ್ಯಾಗು ಆ ಥರ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಯಾವುದೂ ಇಲ್ಲ, ಏನಿಲ್ಲ ಏನಿಲ್ಲ.
ಏನೂ ಇಲ್ಲ. ಅಲ್ಲಿ ಚಾಕು ಆ ಥರ ಏನೂ ಸಿಕ್ಕಿಲ್ಲ?
ಇಲ್ಲ ಇಲ್ಲ, ಚಾಕುದು ಏನೇನು ಸಿಕ್ಕಿಲ್ಲ. ನಾವಿದ್ದಾಗ ಏನೂ ಸಿಕ್ಕಿಲ್ಲ, ನಾವು ಹೋದಾಗ ಏನೋ ಸಿಕ್ಕಿದ್ರೇನೋ ಗೊತ್ತಿಲ್ಲ ಅದು.
ನಿಮ್ಮ ಹೆಸರು?
ಗಗನ್ ಅಂತ.